ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಿಮಗೆ ಈಗಾಗಲೇ ತಿಳಿದಿರುವಂತೆ CAR/DARದ 3064 ಮತ್ತು 420 police ಕಾನ್ಸ್ಟೇಬಲ್ದು ಏನಿತ್ತಲ್ಲ, ಇದು HK ಇದು, ಇದು ನಾನ್ HK ಆಗಿರ್ತದೆ. ಈಗಾಗಲೇ ಆಲ್ರೆಡಿ ಎಕ್ಸಾಮ್ ಮುಗಿದಿದೆ, ಫೈನಲ್ ಕೀ ಆನ್ಸರ್ ಬಿಟ್ಟು. ಹಾಗೆ ಇದರ CAR/DARದು ಫಿಸಿಕಲ್ ಮುಗಿದಿದೆ, ಅದರ ಜೊತೆಗೆ ಮೆಡಿಕಲ್ ಕೂಡ ಮುಗಿದಿದೆ. ಈಗ ಪ್ರೊಫೆಷ್ನಲ್ ಬೆಂಗಳೂರು ಡಿಸ್ಟಿಕ್ ಸಂಬಂಧಪಟ್ಟಂತೆ ಇದನ್ನು ಬಿಟ್ಟಿದ್ದಾರೆ, ಪ್ರೊಫೆಷ್ನಲ್ ಸೆಲೆಕ್ಟ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಸ್ನೇಹಿತರೆ, ನೀವೇನಾದರೂ ನಮ್ಮ ಸಿವಿಲ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ 1137 ಸಿವಿಲ್ ಹುದ್ದೆಗಳೇನದಲ್ಲ, ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಾವು ಡಿಸ್ಟಿಕ್ ವೈಸ್ ಕಟಾಫ್ ಲಿಸ್ಟನ್ನು ವಿಡಿಯೋ ಮಾಡಿದ್ವಿ. ಇನ್ನೂ ಯಾರ್ಯಾರು ಅದನ್ನು ಹೋಗಿ ನೋಡಿಲ್ಲ, ಹೋಗಿ ನೋಡಿ. ಕೆಳಗಡೆ ಲಿಂಕ್ ಅದ. ಯಾವುದೇ ಡಿಸ್ಟಿಕ್ದಾದರೂ ನಾವು ಪ್ರತಿಯೊಂದು ಡಿಸ್ಟಿಕ್ದು ಕಟಾಫ್ ಲಿಸ್ಟನ್ನು ಮಾಡಿದ್ವಿ. ಒಂದೊಂದು ಏನಂದ್ರೆ 5ರಿಂದ 6 ನಿಮಿಷ ವಿಡಿಯೋ ಅದಾವು. ಅದರಲ್ಲಿ ಯಾವ ರೀತಿ ಪ್ರೊಸೆಸ್ ಇರುತ್ತೆ, ಯಾವ ರೀತಿ ಮಹಿಳೆಯರಿಗೆ ಎಷ್ಟು ಕಟಾಫ್ ನಿಂದಿರ್ಬೋದು, ಹಾಗೆ ಪುರುಷರಿಗೆ ಎಷ್ಟು ಕಟಾಫ್ ನಿಂದಿರ್ಬೋದು ಅಂತ ಸ್ಕೋರ್ಗಳ ಆಧಾರದ ಮೇಲೆ ವಿಡಿಯೋ ಮಾಡಿದ್ದೆ. ಕೆಳಗಡೆ ಲಿಂಕ್ ಅದ. ಹಾಗೂ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಲಿಂಕ್ ಅದ, ಅದು ಕೂಡ ಕೆಳಗಡೆ ಲಿಂಕ್ ಅದ, ಹೋಗಿ ಅಲ್ಲಿ ಕೂಡ ಜಾಯ್ನ್ ಆಗಿ ಅಲ್ಲಿ ವಿಡಿಯೋನ ನೋಡ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು 420 HK ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಬೆಂಗಳೂರದು ಲಿಸ್ಟ್ ಬಿಟ್ಟಿದ್ದಾರೆ, ಅಂದ್ರೆ ಪ್ರೊಫೆಷ್ನಲ್. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ಮೊದಲನೇ ತಾತ್ಕಾಲಿಕ ಪಟ್ಟಿ ಇದು. ಉಪ police ಆಯುಕ್ತರು, CAR ಕೇಂದ್ರ, ಮೈಸೂರು ರಸ್ತೆ, ಬೆಂಗಳೂರು, ಇಲ್ಲಿ ಥರ ಹೊರಡಿಸಿದಾಗಿರ್ತದೆ. ದಿನಾಂಕ ಕೂಡ ನೋಡ್ಕೋಬೋದು ನೀವು. ಇದು ಮಾರ್ಚ್ ತಿಂಗಳಲ್ಲಿ ಬರಬೇಕಾಗಿದ್ದು, ಕಾರಣಾಂತರಗಳಿಂದ ಅಂದ್ರೆ ಎಲೆಕ್ಷನ್ಗಳ ಸಂಬಂಧ, ಎಲೆಕ್ಷನ್ ನೀತಿ ಸಂಹಿತೆ ಜಾರಿ ಇದ್ದ ಕಾರಣ ಸ್ವಲ್ಪ ಮುಂದೂಡಲಾಗಿತ್ತು. ವಿಷಯ ನೋಡ್ಬೋದು ಇಲ್ಲಿ, ಬೆಂಗಳೂರು ನಗರದ ಸಶಸ್ತ್ರ police constable KK ಅಂದರೆ HKದ್ದು 82 ಹುದ್ದೆಗಳ ನೇಮಕಾತಿ ಕುರಿತು. ಅಂದರೆ ಇದರದ್ದು ಮೊದಲನೇ ತಾತ್ಕಾಲಿಕ ಪಟ್ಟಿಯನ್ನು ಬಿಟ್ಟಿರ್ತಾರೆ ಸ್ನೇಹಿತರೆ. ಈಗ ಆಲ್ರೆಡಿ ಎಕ್ಸಾಮ್ ಮುಗಿದಿದ್ದು, ಅದ್ರ ಜೊತೆಗೆ ಫಿಸಿಕಲ್ ಮುಗಿದು, ಮೆಡಿಕಲ್ ಮುಗಿದು, ಈಗ ತಾತ್ಕಾಲಿಕ ಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ. ಅಂದ್ರೆ 1:1 ತಾತ್ಕಾಲಿಕ ಪಟ್ಟಿ ಬಿಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ ನೀವು, ಪ್ರತಿಯೊಂದು ಅಂದರೆ 82 ಜನದ್ದು ತಾತ್ಕಾಲಿಕ ಪಟ್ಟಿ ಇದಾಗಿರ್ತದೆ. ಇಲ್ಲಿ ಬರೋಬ್ಬರಿ 82 ಪೋಸ್ಟ್ಗಳಿದ್ದು, ಅಂದ್ರೆ 1:1ಗೆ 82 ಹುದ್ದೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡ ಪಟ್ಟಿ ಇದಾಗಿರ್ತದೆ. ಆದರೆ ಇಲ್ಲಿ ಕೇವಲ ಅಂಕಗಳನ್ನು ಬಿಟ್ಟಿಲ್ಲ, ಕೇವಲ ಹೆಸರು ಮಾತ್ರ ಬಿಟ್ಟಿದ್ದಾರೆ. ಮೊದಲಿನ ಅಂದ್ರೆ ಕೊಪ್ಪಳ ಡಿಸ್ಟಿಕ್ ಅಥವಾ ಬೇರೆ ಡಿಸ್ಟಿಕ್ದು ನೋಡಿದಾಗ ನಾವು ಅಲ್ಲಿ ಅಂಕಗಳನ್ನು ಬಿಟ್ಟು ಅದರ ಜೊತೆಗೆ ಯಾವ ರೀತಿ ಸೆಲೆಕ್ಷನ್ ಆಗಿದ್ದಾರೆ, ಎಷ್ಟು ಅಂಕಗಳನ್ನು ಪಡೆದಿದ್ದಾರೆ ಅಂತ ಅದನ್ನು ಬಿಟ್ಟಿದ್ದಾರೆ. ಯಾಕೆ ಈ ಸತಿ ಕಾರಣಾಂತರಗಳಿಂದ ಬಿಟ್ಟಿಲ್ಲ ಅನ್ಸುತ್ತೆ. ಮುಂದೆ ನೋಡೋಣ ಮತ್ತೇನಾದರೂ ಬಿಡ್ತಾರೆ. ಒಟ್ಟು 82 ಹುದ್ದೆಗಳು ಇಲ್ಲಿ ಖಾಲಿ ಇದ್ದವು. ಇಲ್ಲಿ ನೋಡ್ಬೋದು, ಬರೋಬ್ಬರಿ 82 ಹುದ್ದೆಗಳು ಅಂದರೆ 82 ಜನಗಳನ್ನು ಆಯ್ಕೆ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲಿ ಕಾಸ್ಟ್ಗಳ ಡಿವೈಡ್ ಇರ್ಬೋದು, ಹಾಗೆ ನೀವು ಯಾವ ಮೀಸಲಾತಿ ಕೋರಿದ್ರಿ, ಅದ್ರ ಜೊತೆ ನಿಮ್ಮದು ಯಾವ ಜನರಲ್ ವರ್ಗಕ್ಕೆ ಕುಂದಿರುತ್ತಾ ಅಥವಾ ಮೀಸಲಾತಿ ಒಳಗೆ ಕುಂದಿರುತ್ತಾ ಅಂತೇಳಿ ಅದನ್ನು ಕೂಡ ಇಲ್ಲಿ ಬಿಟ್ಟಿದ್ದಾರೆ. ಈ ಅಭ್ಯರ್ಥಿ ನೋಡ್ಬೋದು, ಹನುಮಂತ್ ಗೌಡ ಅಂತೇಳಿ, ಅಂದರೆ ಜನರಲ್ ಕೆಟಗರಿ ಇರ್ತದೆ, ಗ್ರಾಮೀಣ ಆಗಿರಲ್ಲ. ಇವರು ಜನರಲ್ ವರ್ಗದವರು, ಕನ್ನಡ ಮಾಧ್ಯಮಕ್ಕೆ ಸೆಲೆಕ್ಟ್ ಆಗಿರ್ತಾರೆ. ಹಾಗೆ ಅದೇ ರೀತಿ ನೋಡ್ಬೋದು ಇಲ್ಲಿ ನೀವು, ಇಲ್ಲಿ ಜನರಲ್ ವರ್ಗದ ಅಭ್ಯರ್ಥಿ ಅಂದ್ರೆ ರೂರಲ್, ಅಂದ್ರೆ ಇದು ಗ್ರಾಮೀಣ ಮಾಧ್ಯಮ ಆಗಿರ್ತದೆ. ಇಲ್ಲಿ ನೋಡ್ಬೋದು ಇದು.
ಇವರು ಗ್ರಾಮೀಣ ಅಭ್ಯರ್ಥಿಗಳು. ಇಲ್ಲಿ ಸಾಕಷ್ಟು ಪೋಸ್ಟ್ಗಳು ಖಾಲಿದ್ದು, ಹಾಗೆ ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೋರಲಾರದ ಆಯ್ಕೆಯಾದರಿಲ್ಲದ್ರ ಜನರಲ್ ವರ್ಗದವರು ಅದರ್ಸ್ ಅಂದ್ರೆ ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೋರದೆ ಆಯ್ಕೆಯಾದ ಅಭ್ಯರ್ಥಿಗಳು ಅಂದ್ರೆ ಹೆಚ್ಚಿನ ಅಂಕಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಇಲ್ಲಿ ನೋಡ್ಬೋದು, ಒಟ್ಟು ಇಲ್ಲಿ 82 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ. ಇದು ಬಂದು ತಾತ್ಕಾಲಿಕ ಅಂದ್ರೆ 1:1 ಪಟ್ಟಿ ಆಗಿರ್ತದೆ. ಬೆಂಗಳೂರು ನಗರಕ್ಕೆ ಸಂಬಂಧಿಸಿದ ಪಟ್ಟಿಯಾಗಿರ್ತದೆ. ಸ್ನೇಹಿತರೆ, ಇದೇ ರೀತಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಮ್ಮ ಕೆಳಗಡೆ 1137 ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಸಿವಿಲ್ ಪೋಸ್ಟ್ದು ಪ್ರತಿಯೊಂದು ಕಟ್ ಆಫ್ ಲಿಸ್ಟ್ ಮಾಡಿದ್ವಿ. ಸ್ನೇಹಿತರೆ, ಈ CAR DRನ ಸಂಬಂಧಪಟ್ಟಂತೆ ಮತ್ತು ಸಿವಿಲ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಫಿಸಿಕಲ್ ಇನ್ನೂ ಕೆಲವು ದಿನ ಮುಂದಕ್ಕೆ ಹೋಗುವ ಚಾನ್ಸ್ ಅದ. ಯಾಕಪ್ಪ ಅಂದ್ರೆ ರಾಜ್ಯದಲ್ಲಿ ಭಾರಿ ಮಳೆ ಆಗ್ತಾಯಿದ್ದು ಅಂದ್ರೆ ಕರಾವಳಿ ಪ್ರದೇಶ ಆಗಿರ್ಬೋದು, ಬೆಂಗಳೂರು ನಗರಕ್ಕಾಗಿರ್ಬೋದು ಅಥವಾ ನಮ್ಮ ಬೆಳಗಾವಿಗಾಗಿರ್ಬೋದು, ಇವೆಲ್ಲ ಮೇನ್ ಮೇನ್ ದೊಡ್ಡ ದೊಡ್ಡ ಸಿಟಿ ಏನದಾವಲ್ಲ ಈ ಎಲ್ಲ ಸಿಟಿಗಳಿಗೆ, ಅದ್ರ ಜೊತೆಗೆ ಈ ಉತ್ತರ ಕರ್ನಾಟಕ, ಮಂಗಳೂರು, ದಕ್ಷಿಣ ಕನ್ನಡ ಈ ಭಾಗದ ಕರಾವಳಿ, ನಮ್ಮ ಕರ್ನಾಟಕದ ಕರಾವಳಿ ಏನಿದೆಯಲ್ಲ ಆ ಕರಾವಳಿ ಭಾಗಕ್ಕೆ ಪ್ರತಿಯೊಂದು ಈ ಭಾರತದ ಹಿಂಗಿದೆಯಲ್ಲ, ಈ ಭಾರತದ ನಕ್ಷೆದೊಳಗೆ ಈ ಕರಾವಳಿ ಭಾಗಕ್ಕೆ ಏನಿದೆಯಲ್ಲ ಪ್ರತಿಯೊಂದು ಡಿಸ್ಟಿಕ್, ನಮ್ಮ ಡಿಸ್ಟಿಕ್ ಏನು ಬರ್ತಾವೆ ಒಟ್ಟು ಡಿಸ್ಟಿಕ್ಕು ಕೂಡ ಮಳೆ ಆಗ್ತಾ ಇದೆ. ಅದಕ್ಕಾಗಿ ಇನ್ನೂ ಸ್ವಲ್ಪ ದಿನ ಮುಂದಕ್ಕೆ ಹೋಗಂದ್ರೆ 15ರಿಂದ 20 ದಿವಸ ನಮ್ಮ ಫಿಸಿಕಲ್ ಕೂಡ ಮುಂದಕ್ಕೆ ಹೋಗುವ ಚಾನ್ಸ್ ಅದಾವ. ಆದಷ್ಟು ಇನ್ನೂ ಯಾರು ಪ್ರಾಕ್ಟೀಸ್ ಮಾಡಕತ್ತಿಲ್ಲ, CAR DR ಅರ್ಜಿ ಸಲ್ಲಿಸಿದ ಮತ್ತು ಸಿವಿಲ್ ಅಭ್ಯರ್ಥಿಗಳೇನಿದ್ದಾರಲ್ಲ ಇವರೆಲ್ಲ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಈ ಸಿವಿಲ್ ಅಭ್ಯರ್ಥಿಗಳು ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಅದು ಎಷ್ಟು ಕಟಾಪ್ ಲಿಸ್ಟಿಗೆ ಕೂತ ಅಭ್ಯರ್ಥಿಗಳು ಪ್ರಾಕ್ಟೀಸ್ ಮಾಡ್ಬೇಕಂತ ನಮ್ಮ ವಿಡಿಯೋದಲ್ಲಿ ಹಾಕಿದ್ವಿ. ಕೆಳಗಡೆ ಲಿಂಕ್ ಅದಾವು, ಯಾವ ಯಾವ ಡಿಸ್ಟಿಕ್ ಅಪ್ಲಿಕೇಶನ್ ಹಾಕಿದ್ರೆ ಅವರೆಲ್ಲ ಹೋಗಿ ನೋಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.